ಗಜೇಂದ್ರಗಡ ನಗರದ ಅಂಜುಮಾನ್ ಶಾದಿ ಮಹಲ್ದಲ್ಲಿ ಅಂಜುಮಾನ್ ಇಸ್ಲಾಂ ಕಮಿಟಿ ಹಾಗೂ doctor A P J Abdul Kalam cricket premier league ಇವರ ವತಿಯಿಂದ ಇಸ್ಲಾಂ ಸಮಾಜದ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಬಹುಮಾನ ವಿತರಣಾ ಸಮಾರಂಭ ನಡೆಯಿತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹಜರತ್ ಸೈಯದ್ ನಿಜಾಮುದ್ ಶಾ ಅಶ್ರಫಿ ಮಕ್ಕಂದಾರ್ ಟೆಕ್ಕೆದ ಭಾವನವರು ಹಾಗೂ ಖ್ಯಾತ ಕವಿಗಳು ಸಂಚಾಲಕರಾದ ಶ್ರೀ ಅಮೀರ್ ಬನ್ನೂರಿ ವಹಿಸಿದ್ದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಂಜುಮಾನ್ ಇಸ್ಲಾಂ ಕಮಿಟಿಯ ಚೇರ್ಮನ್ರಾದ ಹಸನ್ ಸಾಬ್ ತಟ್ಗಾರ್ ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಡಾಕ್ಟರ್ ಐಜಿ ಮ್ಯಾಗೇರಿ, ರಫೀಕ್ ತೋರ್ಗಲ್, ಪುರಸಭೆ ಸದಸ್ಯರಾದ ಮುರ್ತುಜಾ ಢಾಲಯತ್ ಸೇರಿದಂತೆ ಅನೇಕರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ಎಡಿ ಕೋಲ್ಕರ್ ಹಾಗೂ ರಾಜು ಸಾಂಗ್ಲಿಕರ್ ಈ ಕಾರ್ಯಕ್ರಮ ಕುರಿತಾಗಿ ಮಾತನಾಡಿದರು.
ದಿನಾಚರಣೆ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಅಂಜುಮನ್ ಇಸ್ಲಾಂ ಕಮಿಟಿ ಗಜೇಂದ್ರಗಡ ಹಾಗೂ doctor A P J Abdul Kalam cricket premier league Gajendragad ಇವರ ವತಿಯಿಂದ ಇವತ್ತೇನು ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಕ್ರಿಕೆಟ್ ಪ್ರೀಮಿಯರ್ ಲೀಗ್ನ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಹಜರತ್ ನಿಜಾಮುದ್ದೀನ್ ಶಾ ಟಕೇತ್ ಬಾವನವರೇ ಹಾಗೂ ಸಮಾಜದ ಎಲ್ಲ ಹಿರಿಯರೇ, ತಾಯಂದಿರೇ, ಎಲ್ಲ ಕ್ರೀಡಾಪಟುಗಳೇ, ಬಹುಶಃ ಈಗ ಮಾತಿನ ಅವಶ್ಯಕತೆ ಇಲ್ಲ, ಸಮಯ ಕತ್ರಿ ಹಾಕಿ ಮುಂದೆ ಬಿಟ್ಟಾರ. ಚಿತ್ತ ಎಲ್ಲೈತೆ ಅಂದ್ರ ಯುವಕರ ಚಿತ್ರ, ಇಲ್ಲಿ ಚಿತ್ತ ಇರೋದು ಟೂರ್ನಮೆಂಟ್ನ ಟ್ರೋಫಿ ಅತ್ತ, ಇಲ್ಲಿ ತಾಯಂದಿರೋದು ತಮ್ಮ ಮಕ್ಕಳ ಪ್ರತಿಭಾ ಪುರಸ್ಕಾರದ ಕಡೆ. ಅನಿವಾರ್ಯ ಅತಿಥಿಗಳನ್ನ ಕರೆಸಿ ಸಮಾರಂಭದಲ್ಲಿ ಅತಿಥಿಗಳ ಎರಡು ಹಿತವಚನಗಳನ್ನ ಕೇಳಬೇಕಾಗಿರ್ತಕ್ಕಂಥದ್ದು ಸಂಘಟಕರ ಕರ್ತವ್ಯ. ಒಟ್ಟಾರೆ ಇಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಬಂಧುಗಳಲ್ಲಿ ಹಾಗೂ ಸಮಾಜದ ಚೇರ್ಮನ್ ಮತ್ತು ಎಲ್ಲ ಹಿರಿಯರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಒಂದೇ, ತಾವೇನು ಹಿಂದೆ ಚೇರ್ಮನ್ರು ಈದ್ಗಾ ಮೈದಾನದಲ್ಲಿ ಘೋಷಣೆ ಮಾಡಿದ್ರಿ, ನಮ್ಮ ಯುವಕರು ಈ I P L ನ ಹುಚ್ಚು ಬಿಡ್ಬೇಕಾತಂದ್ರ ನಾವು ಒಂದು ಎ ಪಿ ಎಲ್ ಗಜೇಂದ್ರಗಡದೊಳಗ ಮಾಡ್ತೀವಿ ಅಂತ ಹೇಳಿ ಏನ್ ಘೋಷಣೆ ಮಾಡಿದ್ರಿ, ಆ ಭಾಗವಾಗಿ ಇವತ್ತು ಎಲ್ಲ ನಮ್ಮ ಯುವಕರನ್ನ ಕಟ್ಕೊಂಡು ಮುರ್ತುಜಾ ಡಾಲಾಯತ್ ಅವರ ನೇತೃತ್ವದಲ್ಲಿ ಎಲ್ಲ ಯುವ ಪಡೆಯನ್ನು ಕಟ್ಕೊಂಡು ಇವತ್ತು ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಟೂರ್ನಮೆಂಟ್. ಯಾಕಂದ್ರೆ ಇದೇ ತಾನೇ ನಮ್ಮನ್ನೆಲ್ಲ ಉದ್ದೇಶಿಸಿ ನಿರ್ಗಮಿಸಿದಂತ ಸಿ ಪಿ ಆರ್ ಹೇಳಿದ್ರು, ಇಪ್ಪತ್ತೊಂದು ದಿನಗಳು ನಡೆದಿರ್ತಕ್ಕಂಥ ಕ್ರೀಡೆ ಯಾವುದೋ ಒಂದು ಕಪ್ಪು ಚುಕ್ಕಿ ಇಲ್ಲದ ಯಶಸ್ವಿಯಾಗಿ ನೆರವೇರೈತೆ ಅಂದ್ರ ಅದು ಅಂಜುಮನ್ ಇಸ್ಲಾಂ ಕಮಿಟಿಯ ಯುವಕರು ಅಂತಕ್ಕಂಥದ್ದನ್ನ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತೈತೆ. ಯಾಕೆ ಈ ಮಾತನ್ನು ಹೇಳ್ತೀವಿ ಅಂತಂದ್ರ, ಈ ಶಾದಿ ಮಹಲ್ನ ಹೊರಗಡೆ ಇರುವಂತ ಒಂದು ವರ್ಗ ಏನ್ ಹೇಳ್ತೈತೆ ಅಂತಂದ್ರ, ಇಲ್ಲಿ ಇರ್ತಕ್ಕಂಥವ್ರು ಮುಸಲ್ಮಾನ್ ಯುವಕರು ಏನಿವತ್ತು ಅಲ್ಪಸಂಖ್ಯಾತರದಾರಲ್ಲ, ಇವರೆಲ್ಲ ಪಂಚರ್ ಹಾಕಕ್ಕೆ ಸೀಮಿತ, ಪಂಚರ್ ಹಾಕೋರ್ ಮಕ್ಕಳು ಅಂತಕ್ಕಂಥ ಏನು ಅಪಪ್ರಚಾರವನ್ನು ಮಾಡ್ತಾರ, ಅಂತ ಅಪಪ್ರಚಾರ ಮಾಡ್ ಮಾಡುವಂತರಿಗೆ ಇವತ್ತು ಈ ವೇದಿಕೆ ಮತ್ತು ಈ ಗಜೇಂದ್ರಗಡದಲ್ಲಿ ನಡೆದಿರ್ತಕ್ಕಂಥ ಒಂದು ಟೂರ್ನಮೆಂಟ್ ಒಂದು ಮಾದರಿ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ಬೇಕಾಗ್ತೈತೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಜರಿರುವಂತ ಹಜರತ್ ಸೈಯದ್ ನಿಜಾಮುದ್ದೀನ್ ಶಾ ರವರೇ, ಸಾನ್ನಿಧ್ಯವನ್ನು ವಹಿಸಿದ ಹಜರತ್ ನಿಜಾಮುದ್ದೀನ್ ಸೈಯದ್ ಅವರೇ ಹಾಗೂ ನಮ್ಮ ಸಂಸ್ಥೆಯ ಚೇರ್ಮನ್ ಆದ ಅಂಜುಮನ್ ಇಸ್ಲಾಂ ಕಮಿಟಿಯ ಚೇರ್ಮನ್ ಆದ ನೂರುಲ್ ಹಸನ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಮಹನೀಯರೇ, ಯಾಕಂದ್ರೆ ಸಮಯದ ಅಭಾವದಿಂದ ಇವೆಲ್ಲ ಓದ್ಬಿಟ್ರೆ ಟೈಮ್ ಆಗ್ಬಿಟ್ಟು ಒಂದು ಬೆಲ್ ಹೊಡಿತಾರೆ. ಅದಕ್ಕೆ ಎಲ್ಲರಿಗೂ ಅವ್ರು ನೆನೆಯುತ್ತಾ ಹಾಗೂ ಏನು ವೇದಿಕೆ ಮೇಲೆ ನೆರೆದಂತ ಎಲ್ಲ ನಮ್ಮ ಆತ್ಮೀಯ ಸಮಾಜದ ಬಂಧುಗಳೇ ಹಾಗೂ ಕ್ರೀಡಾ ಪ್ರೇಮಿಗಳೇ, ಯಾಕಂದ್ರ ನಿಮಗಾಗಿ ಇವತ್ತು ಸ್ಪೆಷಲ್ ಮಾಡಿದೆ, ಕ್ರೀಡಾ ಪ್ರೇಮಿಗಳಿಗಾಗಿ ಇವತ್ತು ಸ್ಪೆಷಲ್ ನಾವು ಇವತ್ತಿನ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಯಾಕಂದ್ರೆ ಇಲ್ಲಾಂದ್ರೆ ಈ ಪ್ರತಿಭಾ ಪುರಸ್ಕಾರ ನಿನ್ನೆ ಮುಗಿಸ್ಬಿಡ್ತಿದ್ವಿ. ನಿಮ್ಮ ಒಂದು ನೀವೊಂದು ಆಟ ಮಾಡಿದ ಆಟ, ನೀವು ಆಡಿದ ಆಟ, ನೀವು ತೋರಿದ ಒಂದು ಒಳ್ಳೆಯ ಚಾಣಕ್ಯತನದಿಂದ ಆಟ ಏನ್ ಮಾಡಿದಲ್ಲ, ಆ ಒಂದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಸ್ಪೆಷಲ್ ಅನ್ಕೊಂಡಿವೆ. ನಮ್ಗ ಇನ್ನೊಂದು ಹೆಮ್ಮೆ ಪಡುವಂತ ವಿಷಯ ಅಂದ್ರೆ, ನಾವು ಏನ್ ಅನ್ಕೊಂಡಿದ್ವಿ ಅಂದ್ರೆ, ನಿನ್ನೆಯ ಕಾರ್ಯಕ್ರಮ ಮಕ್ಕಳದಿತ್ತು. ಆ ಮಕ್ಕಳ ಕಾರ್ಯಕ್ರಮ ನಮ್ಮ ಆ, ಎಲ್ಲ ಆ, ಸ್ತ್ರೀಯರು ಬಹಳ ಜನ ಸೇರಿದ್ರು, ನಿಮ್ಗೆ ಗೊತ್ತು. ಅವಾಗ ಒಂದು ಹತ್ತೆರಡು ಜನ ಅಷ್ಟ ಗಂಡ್ಮಕ್ಳು ಇದ್ರು. ಆದ್ರೆ ಇವತ್ತು ಅವರು ಅಷ್ಟೇ ನಿಮ್ಮಷ್ಟೇ ಪರ್ಸೆಂಟೇಜ್ ಇವತ್ತು ಹಾಜರಾಗಿದ್ದಾರೆ ಈ ಕಾರ್ಯಕ್ರಮ. ನಿಜವಾಗಿ ಸಂತೋಷದ ವಿಷಯ. ಯಾಕಂದ್ರೆ ಅವರು ನಮ್ಮ ಮಕ್ಕಳ ಪ್ರತಿಭೆ ಹಾಗೂ ನಮ್ಮ ಮಕ್ಕಳ ಆಟದ ಒಂದು ಪಾರಿತೋಷಿಕ ವಿತರಣೆ ನೋಡಬೇಕು ಅನ್ನೋ ಒಂದು ಆ, ಹೆಮ್ಮೆಯಿಂದ ಬಂದಿರೋದ್ರಿಂದ ನಮಗೂ ಅವರು ಇಲ್ಲಿ ಬಂದಿದ್ದು ಹೆಮ್ಮೆಯ ವಿಷಯ. ಇವತ್ತಿಗೆ ನನಗೆ ಏನಪ್ಪಾ ಅಂದ್ರೆ ಹೆಮ್ಮೆ ಪಡೋದು ನಮ್ಮ ಮಕ್ಕಳು. ನಾವು ಹೆಚ್ಚಿಗೆ ಅಂತ ಹೇಳೋದಂದ್ರೆ ಈಗಾಗಲೇ ಮರ್ತೂಜ ಕಾಲದಲ್ಲಿ ಆಟದ ಬಗ್ಗೆ ಹೇಳ್ಬಿಟ್ರು. ಆಮ್ಯಾಗ ನಮ್ಮ ಎನ್ ಜಿ ಮ್ಯಾನೇಜರ್ ಸಾಹೇಬ್ರಂತೂ ಏನು ಸಮಾಜದ ಯುವಕರಿಗೆ ಏನ್ ಹೇಳ್ಬೇಕಾಗೈತಿ, ಅದು ನಿಜವಾಗಿ ಅರ್ಥಪೂರ್ಣವಾದ ಒಂದು ಗಂಭೀರದ ಒಂದು ಮಾತನ್ನ ಹೇಳ್ಬಿಟ್ಟಿದ್ದಾರೆ. ಅದನ್ನ ನಾವು ನಮ್ಮ ಮನಸ್ಸಿನಲ್ಲಿ ತಂದ್ಕೊಂಡ್ಬಿಟ್ರೆ ನಿಜವಾಗಿ ನಾವು ಈಗೇನು ಪಟ್ಟ ಐತಲ್ಲ ನಮ್ಗೆ, ಏನಂದ್ರ ಎಲ್ಲೆಲ್ಲಿ ಏನಾರ ಸ್ವಲ್ಪ ಗಲಾಟೆ ಆದ್ರೆ ಮುಸಲ್ಮಾನರು ಇರ್ಬೋದು, ಆಮೇಲೆ ಆ ರೀತಿ ಟಿವಿ ಅವರು ಹೈಲೈಟ್ ಮಾಡಿರ್ತಾರೆ. ಅದು ಬೇರೆದವ್ರು ಮಾತ್ರ ಹೈಲೈಟ್ ಆಗಿರೋದಿಲ್ಲ. ನಮ್ದೇನಾದ್ರು ಒಂದು ಸಣ್ಣ ಆಟ ಇತ್ತಂದ್ರೆ ಒಂದು ಹತ್ತು ರೂಪಾಯಿ ಹೈಲೈಟ್ ಆಗ್ಬಿಡ್ತದೆ. ಅದೇ ನಮ್ಮ ಬಾಯ್ಕೆನೋ ಅಥವಾ ಅವ್ರ ಬಾಯ್ಕೆನೋ ಗೊತ್ತಿಲ್ಲ, ಅಥವಾ ನಮ್ಮ ಹೆಸರು ಹೇಳಿಲ್ಲ ಅಂದ್ರೆ ಅವ್ರಿಗೆ ನಿದ್ದೆ ಬರೋದಿಲ್ಲ, ಊಟ ಬರೋದಿಲ್ಲ, ಗೊತ್ತಿಲ್ಲ. ನಮ್ಮ ಮಕ್ಕಳು ಈ ಒಂದು ಪ್ರತಿಭಾ ಪುರಸ್ಕಾರ ಒಂದು ಕಾರ್ಯಕ್ರಮ ಯಾಕೆ ಅನ್ಕೊಂಡ್ರೆ ಅಂದ್ರೆ ಅವರ ಪ್ರತಿಭೆ, ತಮ್ಮ ಪ್ರತಿಭೆಯನ್ನು ಇಲ್ಲಿ ತೋರಿಸ್ಬೇಕು, ಕಾಂಪಿಟೇಷನ್ ಬೆಳಿಬೇಕು ಮಕ್ಕಳಲ್ಲಿ.
ಕಾರ್ಯಕ್ರಮದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಹಾಗೂ Doctor A P J Abdul Kalam cricket premier league ಇವರ ವತಿಯಿಂದ ನಡೆದ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಬಾರಿ ಡಾಲಯತ್ ಬ್ರದರ್ಸ್ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದರೆ, ರನ್ನರ್ ಅಪ್ ಆಗಿ ಟಿಪ್ಪು ಸುಲ್ತಾನ್ ವಾರಿಯರ್ಸ್, ತೃತೀಯ ಸ್ಥಾನವನ್ನ ಬಿಎಸ್ ಪ್ಲಾಸ್ಟರ್ಸ್ ಹಾಗೂ ಚತುರ್ಥಿ ಸ್ಥಾನವನ್ನ ಸಾಗರ್ ವಾರಿಯರ್ಸ್ ಪಡೆದು ಕಾರ್ಯಕ್ರಮದಲ್ಲಿ ಸಮಾಜದ ಗಣ್ಯರು ಪ್ರಶಸ್ತಿ ನೀಡಿ ಗೌರವಿಸಿದರು. ನಂತರ ಸಮಾಜದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದರು.
ಈ ಒಂದು ವೇದಿಕೆ ತಾಜುದಾರೆ ಮದೀನಾ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಮಾನವೀಯತೆ ಮತ್ತು ಮನುಷ್ಯತ್ವ ಜಗತ್ತಿಗೆ ಸಾರಿದಂತಹ ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತಹ, ಜನರಿಗೆ ಮನವರಿಕೆ ಮಾಡುವಂತಹ ಒಂದು ಅರ್ಥಗರ್ಭಿತವಾದಂತಹ ಒಂದು ವೇದಿಕೆಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಸುದೀರ್ಘವಾದ ಇಪ್ಪತ್ತಿ ಮೂರು ವರ್ಷಗಳ ಪ್ರಬೋಧನಾ ಮೇಖಲೆಯಲ್ಲಿ ಯಾವತ್ತೂ ಕೂಡ ಯಾವುದೇ ಒಂದು ಮನುಷ್ಯನನ್ನ, ಯಾವುದೇ ಒಂದು ವ್ಯಕ್ತಿಯನ್ನ, ಯಾವುದೇ ಒಂದು ಪ್ರಾಣಿಯನ್ನ ಹೀಯಾಳಿಸಿದವರಲ್ಲ, ನೋಯಿಸಿದವರಲ್ಲ, ಶಿಕ್ಷಿಸಿದವರಲ್ಲ ಅಂದು ಪ್ರವಾದಿ ಪೈಗಂಬರವರ ಜೀವನ ಚರಿತ್ರೆಗಳನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡುವಾಗ ನಮಗೆಲ್ಲರಿಗೂ ಸ್ಪಷ್ಟವಾಗಿ ತಿಳಿಯುವಂತಹ ವಾಸ್ತವ ಸತ್ಯವಾಗಿದೆ. ಪ್ರವಾದಿ ಪೈಗಂಬರವರು ಮಕ್ಕತುಲ್ ಮುಕರ್ರಮಿನಲ್ಲಿ ತನ್ನ ಆಧಿಪತ್ಯವನ್ನ ಸ್ಥಾಪನೆ ಮಾಡಿದಾಗ ಮೂರು ವರ್ಷಗಳ ಕಾಲ ಪ್ರವಾದಿಯವರಿಗೆ ಹಿಂಸೆಯನ್ನ ನೀಡಿದ, ಪ್ರವಾದಿಯವರಿಗೆ ಅಕ್ರಮವನ್ನ ನೀಡಿದ, ಶತ್ರುಗಳನ್ನ ಕರೆದು ಪ್ರವಾದಿ ಪೈಗಂಬರವರೊಂದು ಸಂದೇಶವನ್ನು ಹೇಳುತ್ತಾರೆ, ಓ ನನ್ನ ಯಹೂದಿಗಳೇ, ಓ ನನ್ನ ಮಕ್ಕಾ ಶರೀಫಿನ ಪ್ರಜೆಗಳೇ, ಮೂರು ವರ್ಷಗಳ ಕಾಲ ನಿಮ್ಮ ಹಿಂಸೆಯಿಂದ, ನಿಮ್ಮ ಕ್ರೂರವಾದ ಚಟುವಟಿಕೆಗಳಿಂದ ನಾನು ಕಾಡು ಪ್ರದೇಶಗಳಲ್ಲಿ, ಗುಡ್ಡಗಾಡಿನಲ್ಲಿ ಎಲೆಗಳ ರಸವನ್ನ ಹೀರಿ ನಾನು ನನ್ನ ಸಹಾಬತ್ ಮತ್ತು ನನ್ನ ಕುಟುಂಬಸ್ಥರು ಬದುಕಬೇಕಾದ ಒಂದು ಪರಿಸ್ಥಿತಿ ಇತ್ತು. ಆದರೆ ಇವತ್ತು ನಾನು ಮಕ್ಕತ್ತು ಶರೀಫಿನ ರಾಜಾಡಳಿತನಾದಿ ಅಧಿಕಾರಿಯಾಗಿದ್ದೀನಿ, ನಾನು ಒಡೆಯನಾಗಿದ್ದೀನಿ, ನನ್ನ ಆಡಳಿತವಾಗಿದೆ ಮಕ್ಕತ್ತು ಶರೀಫಿನಲ್ಲಿ ಪ್ರಾರಂಭವಾಗುತ್ತಾ ಇರುವುದು. ನೀವು ಇಸ್ಲಾಮನ್ನ ಸ್ವೀಕರಿಸಿಲ್ಲ, ನೀವು ನನ್ನ ಅನುಯಾಯಿಯಾಗಿಲ್ಲ, ನೀವು ನನಗೆ ನೀಡಿದ ಹಿಂಸೆಗಳ ಕಾರಣದಿಂದ, ಕ್ರೂರರ ಕ್ರೂರವಾದ ಚಟುವಟಿಕೆಗಳ ಕಾರಣದಿಂದ ನಿಮ್ಮನ್ನ ನಾನು ಈ ನಾಡಿನಲ್ಲಿ ಶಿಕ್ಷಿಸುತ್ತಾ ಇಲ್ಲ, ನನ್ನ ಆಡಳಿತದಲ್ಲಿ ನಿಮಗೆ ಕಲ್ಲುಗಳನ್ನು ವಿಧಿಸುತ್ತಾ ಇಲ್ಲ. ನನ್ನ ನಾಡಿನಲ್ಲಿ, ನನ್ನ ಮಕ್ಕತು ಶರೀಫಿನಲ್ಲಿ ನೀವು ಸ್ವತಂತ್ರರಾಗಿ ಬದುಕಬಹುದು ಅಂತ ಶತ್ರುಗಳನ್ನ ಕರೆದು ಮಾನವೀಯತೆಯ, ಮನುಷ್ಯತ್ವದ, ಸಹಿಷ್ಣುತೆಯ ಸಂದೇಶವನ್ನು ಸಾರಿದ ಇಸ್ಲಾಮಿನ ನಾಯಕರಾಗಿದ್ದಾರೆ ನಮ್ಮ ನಾಯಕ ಸಯ್ಯದನ ಮುಹಮ್ಮದ್ ರಸೂಲುಲ್ಲಾಹ್ ಅವರಾಗಿದ್ದಾರೆ ಇಸ್ಲಾಮಿನ ಆದರ್ಶ ನಾಯಕ. ಅವರು ನಮಗೆ ಆದರ್ಶವಾಗಬೇಕು, ನಮಗೆ ಪ್ರೇರಣೆಯಾಗಬೇಕು. ಇಮಾಮುನ ಶಾಫಿ ರಲಿಯಲ್ಲಾಹು ತಆಲಾ ಅನ್ಹು ಅವರು ಹೇಳುತ್ತಾರೆ, ನಾನು ಓರ್ವ ವ್ಯಕ್ತಿಯನ್ನ ಗೌರವಿಸಿದೆ. ಯಾವ ಕಾರಣಕ್ಕಾಗಿ ಗೌರವಿಸಿದೆ? ಆ ವ್ಯಕ್ತಿ ಒಂದು ದೇವಸ್ಥಾನದಲ್ಲಿ ಒಂದು ದೇವಸ್ಥಾನದಲ್ಲಿ ಅರ್ಚಕನಾಗಿ ದೇವರಿಗೆ ಆರಾಧನೆ ಮಾಡುತ್ತಾ ಇದ್ದ ಓರ್ವ ವ್ಯಕ್ತಿಯಾಗಿದ್ರು. ಆ ವ್ಯಕ್ತಿ ನಡೆದುಕೊಂಡು ಹೋಗುವಾಗ ನಾನು ಆ ವ್ಯಕ್ತಿಯನ್ನ ಗೌರವಿಸಿದೆ. ನನ್ನ ಶಿಷ್ಯರು ಪ್ರಶ್ನೆಯನ್ನ ಮಾಡಿದರು, ಓ ಕರ್ಮಶಾಸ್ತ್ರದ ಕರ್ಮಶಾಸ್ತ್ರದ ಪಂಡಿತರಾದ ಇಮಾಮ್ ಶಾಫಿ, ಇಡೀ ಜಗತ್ತಿನಲ್ಲಿ ಅನುಯಾಯಿಗಳನ್ನ ಒಳಗೊಂಡಂತಹ ಇಮಾಮ್ ಶಾಫಿ, ಒಂದು ಸಣ್ಣ ದೇವಸ್ಥಾನದ ಒಂದು ಗುಡಿಯಲ್ಲಿ ದೇವರಿಗೆ ಆರಾಧನೆ ಮಾಡುವಂತಹ ಓರ್ವ ಸ್ವಾಮೀಜಿಯನ್ನ ಪ್ರೀತಿಸಿದ್ದೀರಾ, ಆ ಸ್ವಾಮೀಜಿಗೆ ಗೌರವವನ್ನು ಸಲ್ಲಿಸಿದ್ದೀರಾ, ಯಾತಕ್ಕಾಗಿ, ಯಾವ ಕಾರಣಕ್ಕಾಗಿ ಒಂದು ಗುಡಿಯಲ್ಲಿರುವ ಸ್ವಾಮೀಜಿಯನ್ನ ತಾವು ಗೌರವಿಸಿದ್ದೀರಾ ಅಂತ ಶಿಷ್ಯರು ಇಮಾಮ್ ಶಾಫಿಯರೊಂದಿಗೆ ಕಲಿಸಿದಾಗ, ಕೇಳಿದಾಗ, ಪ್ರಶ್ನಿಸಿದಾಗ ಪ್ರತಿಕ್ರಿಯಿಸಿದ ಇಮಾಮುನ ಶಾಫಿ ರಲಿಯಲ್ಲಾಹು ತಆಲಾ ಅನ್ಹು ಅವರು ಹೇಳುತ್ತಾರೆ, ನಿಮ್ಮ ಕಣ್ಣಿಗೆ, ನಿಮ್ಮ ದೃಷ್ಟಿಗೆ ಅವರೊಂದು ದೇವಸ್ಥಾನದ ಸ್ವಾಮೀಜಿಯಾಗಿರಬಹುದು. ಆ ಸ್ವಾಮೀಜಿಯವರು ನನಗೆ ಒಂದು ವಿದ್ಯೆಯನ್ನು ಕಲಿಸಿದ್ದಾರೆ, ಅವರು ನನ್ನ ಗುರುವಾಗಿದ್ದಾರೆ. ಕೇವಲ ಸ್ವಾಮೀಜಿ ಮಾತ್ರವಲ್ಲ, ಹಿಂದೂ ಧರ್ಮದ ಹಿಂದೂ ಧರ್ಮದ ಸ್ವಾಮೀಜಿಯನ್ನ ಗೌರವಿಸಬೇಕೆಂದು ಜಗತ್ತಿಗೆ ನಾನು ತೋರಿಸಿಕೊಟ್ಟಿದ್ದೀನಿ. ಅದಕ್ಕೆ ನನಗೆ ಪ್ರೇರಣೆ, ಅದಕ್ಕೆ ನನಗೆ ಆದರ್ಶ ಇಸ್ಲಾಮಿನ ಸಂದೇಶವಾಹಕರಾದ ಸಯ್ಯದನ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರಾಗಿದ್ದಾರೆ. ಪ್ರೀತಿಯ ಮುಸಲ್ಮಾನ ಬಂಧುಗಳಲ್ಲಿ, ಯುವಕರಲ್ಲಿ ಒಂದು ಪ್ರೀತಿಯ ಮನವಿಯನ್ನ ಮಾಡುತ್ತಾ ಇದ್ದೀನಿ. ನನ್ನ ಹೃದಯದಿಂದ ತುಂಬಿ ನಿಮ್ಮೊಂದಿಗೆ ಬೇಡಿಕೊಳ್ಳುತ್ತಾ ಇದ್ದೀನಿ. ನಾವೊಂದು ಹಿಂದೂಗೆ ಅಕ್ರಮವನ್ನ ಮಾಡಬಾರದು. ಇನ್ನೊಂದು ಧರ್ಮದ, ಇನ್ನೊಂದು ಜಾತಿಯ ವ್ಯಕ್ತಿಗಳಿಗೆ, ಆದರ್ಶಗಳಿಗೆ, ತತ್ವಗಳಿಗೆ, ಸಿದ್ಧಾಂತಗಳಿಗೆ ಧಕ್ಕೆ ಉಂಟು ಉಂಟು ಮಾಡುವಂತಹ ಕೃತ್ಯಗಳಲ್ಲಿ, ಕಾರ್ಯಗಳಲ್ಲಿ ಓರ್ವ ಮುಸಲ್ಮಾನ ವ್ಯಕ್ತಿಯು ಭಾಗಿಯಾಗಬಾರದು. ಯಾವುದೇ ದೇವಸ್ಥಾನವನ್ನ, ಯಾವುದೇ ಧಾರ್ಮಿಕವಾದ ಕೇಂದ್ರಗಳಿಗೆ ನಾವು ಕಲ್ಲನ್ನು ಎಸೆಯಬಾರದು, ಮುಳ್ಳನ್ನ ಹಾಕಬಾರದು. ಎಲ್ಲರನ್ನ ಗೌರವಿಸಬೇಕು, ಎಲ್ಲರನ್ನ ಪ್ರೀತಿಸಬೇಕು, ಎಲ್ಲರನ್ನ ಆದರಿಸಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಿಸಿಕ ಜೈನರುದ್ಯಾನ ಅಂತ ಹೇಳಿ ಕವಿ ಕುವೆಂಪುರವರು ಹಾಡಿ ಹೊಗಳಿದ ಪವಿತ್ರವಾದ ನಾಡಾಗಿದೆ ಈ ನಾಡು. ಈ ನಾಡನ್ನ ಪ್ರವಾದಿ ಪೈಗಂಬರವರು ಪ್ರೀತಿಸಿದ್ದಾರೆ, ಪೈಗಂಬರವರು ಗೌರವಿಸಿದ್ದಾರೆ. ಆ ಕಾರಣಕ್ಕಾಗಿ ತನ್ನ ಅಪ್ಪಟ ಶಿಷ್ಯರಾದ ಖಾಜಾ ಮುಈನುದ್ದೀನ್ ಅವರನ್ನ ಈ ಭಾರತಕ್ಕೆ ಕಳುಹಿಸಿದ್ದಾರೆ. ಇವತ್ತು ಖಾಜಾ ಮುಈನುದ್ದೀನ್ ಅವರು ಅಜ್ಮೀರ್ ಶರೀಫಿನಲ್ಲಿ ಅಂತ್ಯ ವಿಶ್ರಾಂತಿಕೊಳ್ಳುವುದು ಕೇವಲ ಮುಸಲ್ಮಾನರಿಗೆ ಮಾತ್ರ ಅಲ್ಲ, ಇಲ್ಲಿನ ಹಿಂದೂಗಳಿಗೆ, ಜೈನರಿಗೆ, ಬೌದ್ಧರಿಗೆ, ಕ್ರೈಸ್ತರಿಗೆ, ಜಾತಿ ಧರ್ಮ ಇಲ್ಲದವರಿಗೆ, ಸಕಲ ಮಾನವರಿಗಾಗಿ ಖಾಜಾ ಮುಯಿನುದ್ದೀನ್ ಅವರು ಅಜ್ಮೇರ್ ಶರೀಫಿನಲ್ಲಿ ಅಂತ್ಯ ವಿಶ್ರಾಂತಿಗೊಳ್ಳುತ್ತಿದ್ದಾರೆ. ಅವರನ್ನು ಅಜ್ಮೇರಿಗೆ ಕಳುಹಿಸಿರುವುದು ಇನ್ ಭಾರತದ ಈ ನಾಯಕತ್ವವನ್ನು ಸ್ವೀಕಾರ ಮಾಡಲು ಕಳುಹಿಸಿರುವುದು ಸೈಯದ್ ಸೈಯದನ ಮುಹಮ್ಮದ್ ರಸೂಲುಲ್ಲಾಹಿ ತಂಗಳರಾಗಿದ್ದಾರೆ. ಅವರಿಲ್ಲಿ ಶಾಂತಿಯನ್ನ ಬೋಧನೆ ಮಾಡಿದ್ರು, ಅವರಿಲ್ಲಿ ಪ್ರೀತಿಯನ್ನ ಬೋಧನೆ ಮಾಡಿದ್ರು. ಆ ತತ್ವದಡಿಯಲ್ಲಿ, ಆ ಚಿಂತನೆಯಡಿಯಲ್ಲಿ, ಆ ಸಿದ್ಧಾಂತದಡಿಯಲ್ಲಿ ಇಲ್ಲಿನ ಮುಸಲ್ಮಾನರು ಬದುಕಬೇಕು, ಇಲ್ಲಿನ ಕ್ರೈಸ್ತರು ಬದುಕಬೇಕು, ಇಲ್ಲಿನ ಹಿಂದೂಗಳು ಬದುಕಬೇಕು, ಇಲ್ಲಿನ ಪ್ರತಿಯೊಬ್ಬ ಮುಸಲ್ಮಾನನು ಪ್ರತಿಯೊಂದು ಜಾತಿ ಧರ್ಮದವನು ಬದುಕಬೇಕು. ಮುಸಲ್ಮಾನ ವ್ಯಕ್ತಿ ಮಸೀದಿಯಲ್ಲಿ ನಮಾಜ್ ಮಾಡುವಾಗ ನನ್ನ ಸಹೋದರನಾಗಿದ್ದಾನೆ, ಅಲ್ಲಾಹನ ಮಸೀದಿಯಲ್ಲಿ ಅಲ್ಲಾಹನಿಗೆ ನಮಾಜನ್ನು ನಿರ್ವಹಿಸುತ್ತಾ ಇರುವುದು ಅನ್ನುವ ವಿಶಾಲವಾದ ಭಾವನೆಯಿಂದ ಹಿಂದೂ ಸಹೋದರರು ಮುಸಲ್ಮಾನ ಮಸೀದಿಯ ಅಂಗಳದಲ್ಲಿ ಮುಸಲ್ಮಾನರ ನಮಾಜಿಗೆ ರಕ್ಷಣೆಗೆ ನಿಂತಾಗ, ಹಿಂದೂಗಳ ದೇವಸ್ಥಾನದಲ್ಲಿ ಪೂಜೆಗಳನ್ನು ಮಾಡುವಾಗ, ಪುರಸ್ಕಾರಗಳನ್ನು ಮಾಡುವಾಗ, ಭಜನೆಗಳನ್ನು ಮಾಡುವಾಗ ಅವರು ನಮ್ಮ ಸಹೋದರರಾಗಿದ್ದಾರೆ. ಅವರ ರಕ್ತ ನಮ್ಮ ರಕ್ತ ಎಲ್ಲ ಒಂದಾಗಿದೆ ಎನ್ನುವ ವಿಶಾಲವಾದ ಭಾವನೆಯಿಂದ ಹಿಂದೂಗಳ ಪೂಜೆ ಪುರಸ್ಕಾರಗಳಿಗೆ ಯಾವಾಗ ಹಿಂದೂ ದೇವಸ್ಥಾನದ ಅಂಗಳದಲ್ಲಿ ಮುಸಲ್ಮಾನರು ರಕ್ಷಣೆಗೆ ನಿಲ್ಲುತ್ತಾರೋ ಆವಾಗ ಸುಂದರವಾದ ಭಾರತವನ್ನು ಕಾಣಲಿಕ್ಕೆ ನಾವು ನಾವು ನಮಗೆ ಸಾಧ್ಯ, ಸುಂದರವಾದ ದೇಶವನ್ನು ಕಾಣಲಿಕ್ಕೆ ಸಾಧ್ಯ. ಈ ವೇದಿಕೆ ವಿಶಾಲವಾಗಿ ಮಾತನಾಡುವಂತಹ ವೇದಿಕೆಯಲ್ಲ. ನನ್ನ ಪ್ರೀತಿ ಯುವಕರಲ್ಲಿ ಹೇಳುತ್ತಾ ಇರುವುದು, ಧರ್ಮದ ಹೆಸರಿನಲ್ಲಿ, ಜಾತಿಗಳ ಹೆಸರಿನಲ್ಲಿ ಸಮಾಜದಲ್ಲಿ ಭಿನ್ನಾಭಿಪ್ರಾಯಗಳನ್ನ ತರಬೇಡಿ, ಸಮಾಜವನ್ನ ಒಡೆಯುವ ಕೆಲಸವನ್ನ ಮಾಡಬೇಡಿ. ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳ ಹಾಗೆ, ನಾವೆಲ್ಲರೂ ಮನುಷ್ಯರು ಅನ್ನುವ ಭಾವನೆಯನ್ನ ನೆನಪಿನಲ್ಲಿಟ್ಟುಕೊಂಡು ಬದುಕುವಂತಹ ಕೆಲಸಗಳನ್ನ ಮಾಡಬೇಕು. ತುಂಬಾ ಖುಷಿಯಾಯಿತು ಈ ಒಂದು ವೇದಿಕೆಯಲ್ಲಿ ಹಿಂದೂ ಸಹೋದರರಿಗೆ ಇಲ್ಲಿ ಸನ್ಮಾನಗಳನ್ನ ಮಾಡಿದ್ರು. ಇದು ಮುಸಲ್ಮಾನರ ಕಾರ್ಯಕ್ರಮ ಅಂತ ಹೇಳಿ ಕೇವಲ ಮುಸಲ್ಮಾನರನ್ನ ಕರೆಸಿ ಅವರಿಗೆ ವೇದಿಕೆಯನ್ನ ಕೊಟ್ಟು ಅವರಿಗೆ ಸನ್ಮಾನವನ್ನ ಮಾಡುವಂತಹ ಕೆಲಸವನ್ನ ನಮ್ಮ ಅಂಜುಮಾನ್ ಕಮಿಟಿ ಮಾಡಿಲ್ಲ, ಅಧ್ಯಕ್ಷರು ಮಾಡಿಲ್ಲ, ಕಾರ್ಯದರ್ಶಿಗಳು ಮಾಡಿಲ್ಲ, ಕಾರ್ಯಕರ್ತರು ಸದಸ್ಯರು ಮಾಡಿಲ್ಲ. ಇಲ್ಲಿ ಮುಸಲ್ಮಾನರನ್ನುವ ಭೇದ ಭಾವ ಇಲ್ಲ, ಇಲ್ಲಿ ಹಿಂದೂಗಳನ್ನುವ ಭೇದ ಭಾವ ಇಲ್ಲ. ಇಲ್ಲಿ ಇರೋದು ನಾವೆಲ್ಲರೂ ಮನುಷ್ಯರಾಗಿದ್ದೇವೆ ಅನ್ನೋ ವಿಶಾಲವಾದ ಚಿಂತನೆಯಾಗಿದೆ. ನಾವೆಲ್ಲರೂ ಮನುಷ್ಯರನ್ನುವಂತಹ ಭಾವನೆ ನಮಗೆಲ್ಲಿರಬೇಕು. ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧರ್ಮದ ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ ಸಮಾಜವನ್ನ ಒಡೆಯುವವರಿಗೆ ಒಂದು ಎಚ್ಚರಿಕೆಯನ್ನ ನಾನು ಇಡುತ್ತಾ ಇದ್ದೀನಿ. ಕಟ್ಟುವೆವು ನಾವು ಹೊಸ ನಾಡೊಂದನ್ನ, ರಸದ ಬೀಡೊಂದನ್ನ, ಹೊಸ ನೆತ್ತರು ಉಕ್ಕಿ ಹಾರಿ ಹೋಗುವ ಮುನ್ನ, ಹರಿಯದಿ ಮಾತ್ರಿಕನ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸ ಉತ್ತುಂಗ ವೀಚೆಗಳ ಈ ಕ್ಷುಬ್ಧ ಸಾಗರು ಬತ್ತಿ ಹೋಗುವ ಮುನ್ನ ಕಟ್ಟುವೆವು ನಾವು ಶಾಂತಿಯ ನಾಡನ್ನ, ಪ್ರೀತಿಯ ನಾಡನ್ನ, ಸೌಹಾರ್ದತೆಯ ನಾಡನ್ನ, ಸರ್ವ ಸೌಹಾರ್ದತೆಯ ನಾಡನ್ನ ನಾವು ಕಟ್ಟೇ ತೀರುತ್ತೇವೆ. ನೀವು ಜಾತಿಗಳ ಹೆಸರಿನಲ್ಲಿ ಸಮಾಜವನ್ನ ಒಡೆಯುವುದಾದರೆ ಅದೇ ಜಾತಿ ಧರ್ಮದ ಹೆಸರಿನಲ್ಲಿ ನಾವು ಹಿಂದೂಗಳ ಬಾವುಟವನ್ನ ಹಿಡಿದು, ಮುಸಲ್ಮಾನರ ಬಾವುಟವನ್ನ ಹಿಡಿದು ನಾವು ಅಲ್ಲಾಹು ಅಕ್ಬರ್ ಕರಿತೀವಿ, ನಾವು ಜೈ ಶ್ರೀರಾಮ್ ಕರಿತೀವಿ. ಕಾರಣ ನಮ್ಮ ನಮ್ಮ ಧರ್ಮ, ನಮ್ಮ ನಮ್ಮ ಧಾರ್ಮಿಕ ಆಚಾರ ವಿಚಾರ ನಮ್ಮ ಮಸೀದಿಯಲ್ಲಿರಬೇಕು, ನಮ್ಮ ಸ್ಥಾನದಲ್ಲಿರಬೇಕು. ನಾವು ಗಜೇಂದ್ರಗಡದ ಪಟ್ಟಣಕ್ಕೆ ಇಳಿದಾಗ, ಗದಗಿನ ಬೀದಿಗಳಿಗೆ ಇಳಿದಾಗ, ದೇಶದ ಬೀದಿಗಳಿಗೆ ಇಳಿದಾಗ ನಾವೆಲ್ಲರೂ ಮನುಷ್ಯರಾಗಿದ್ದೀವಿ, ನಾವೆಲ್ಲರೂ ಮನುಷ್ಯರಾಗಿದ್ದೀವಿ ಅನ್ನೋದನ್ನ ನಾವು ಯಾವತ್ತೂ ಮರೆತು ಹೋಗಲ್ಲ. ನಮ್ಮ ಪೈಗಂಬರು ಅದನ್ನ ಸಾರಿದ್ದಾರೆ, ಶ್ರೀಕೃಷ್ಣನದನ್ನ ಸರಿ ಸಾರಿದ್ದಾರೆ. ಗಣೇಶೋತ್ಸವ ನಡೆಯುವಂತಹ ಸಂದರ್ಭ ಧಾರ್ಮಿಕವಾದಂತಹ ಸೌಹಾರ್ದತೆಯ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಇದೆಲ್ಲವೂ ದೇಶದ ನಿರ್ಮಾಣಕ್ಕೆ ಒಂದು ಮುನ್ನುಡಿಯಾಗಿದೆ. ಅಬ್ದುಲ್ ಕಲಾಮರನ್ನು ಹೊಗಳುವಂತಹ ಈ ಒಂದು ವೇದಿಕೆ ಸಂಕ್ಷಿಪ್ತವಾಗಿ ಹೇಳುತ್ತೇನೆ. ಈ ದೇಶದ ಓರ್ವ ವ್ಯಕ್ತಿಯನ್ನ, ಓರ್ವ ಅಧ್ಯಾಪಕನ ಮನೆಗೆ ಈ ದೇಶದ ಪ್ರತಿಷ್ಠಿತ ಹುದ್ದೆಯಾದಂತಹ ರಾಷ್ಟ್ರಪತಿಯ ಬಿ ಫಾರಂ ಅನ್ನ ನೇರವಾಗಿ ಪ್ರಧಾನಿಗಳು ಅವರ ಕಚೇರಿಗೆ ತಲುಪಿ ಅವರ ಕಚೇರಿಗೆ ತಲುಪಿಸಿ ನೀವು ಈ ದೇಶದ ಪ್ರಧಾನಿ ರಾಷ್ಟ್ರಪತಿಯಾಗಬೇಕೆಂಬ ಅಳಲನ್ನ, ಆ ಒಂದು ಅವಕಾಶವನ್ನ ನೇರವಾಗಿ ಮನೆಗೆ ತಲುಪಿಸಿ ಅದರ ಮೂಲಕ ದೇಶದ ಪ್ರಥಮ ಪ್ರಜೆಯಾಗಿ ಈ ದೇಶದಲ್ಲಿ ಆಯ್ಕೆಯಾದ ಒಂದು ಇತಿಹಾಸ ಇದ್ದರೆ ಅದು ನಮ್ಮ ಅಬ್ದುಲ್ ಕಲಾಮರಿಗಾಗಿದೆ ಅನ್ನೋದನ್ನ ಅವರ ಚರಿತ್ರೆಗಳಿಂದ ನಾವು ತಿಳಿದುಕೊಳ್ಳಬೇಕು. ನಾನು ಈ ಕಾರ್ಯಕ್ರಮಕ್ಕೆ ಬರುತ್ತಾ ಇರಲಿಲ್ಲ, ಆರೋಗ್ಯದ ಸಮಸ್ಯೆ ಇದೆ, ನಾನು ಬೆಳಿಗ್ಗೆಯಿಂದ ಊಟ ಮಾಡಿಲ್ಲ, ನಾನು ಇಂಜೆಕ್ಷನ್ ಮೂಲಕ ಇದ್ದೀನಿ. ಪ್ರೀತಿಯ ಯುವಕರು ಕರೆದಾಗ, ನಮ್ಮ ಕಾರ್ಯಕರ್ತರು ಕರೆದಾಗ ನಾನು ಬಂದೆ. ಕಾರಣ, ಈ ನಾಡಿನಲ್ಲಿ ಅಬ್ದುಲ್ ಕಲಾಂ ಅವರು ಹುಟ್ಟಬೇಕಾಗಿದೆ, ಈ ನಾಡಿನಲ್ಲಿ ಗಾಂಧೀಜಿ ಹುಟ್ಟಬೇಕಾಗಿದೆ, ಈ ನಾಡಿನಲ್ಲಿ ಬಸವಣ್ಣ ಹುಟ್ಟನ ಹುಟ್ಟಬೇಕಾಗಿದೆ, ಈ ನಾಡಿನಲ್ಲಿ ಸಂಗೊಳ್ಳಿ ರಾಯಣ್ಣ ಹುಟ್ಟಬೇಕಾಗಿದೆ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ಈ ನಾಡಿನಲ್ಲಿ ಸಹಸ್ರಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನಾಡಿನಲ್ಲಿ ಹುಟ್ಟ ಬರಬೇಕಾಗಿದೆ. ಆ ಮೂಲಕ ದೇಶವನ್ನು ಒಡೆಯುವವರಿಗೆ ಉತ್ತರವನ್ನು ನೀಡಬೇಕು, ಸಮಾಜವನ್ನು ಒಡೆಯುವವರಿಗೆ ಉತ್ತರವನ್ನು ನೀಡಬೇಕು. ಅದಾಗಿದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕಲಿಸಿದ್ದು. ನೀವೆಲ್ಲರೂ ಮನುಷ್ಯರಾಗಿ ಬದುಕಿರಿ ಅನ್ನುವುದನ್ನ ಮಾತ್ರವಾಗಿದೆ ಅರವತ್ತಿ ಮೂರು ವರ್ಷಗಳಲ್ಲಿ ಪ್ರವಾದಿ ಪೈಗಂಬರ್ ಅವರು ಕಲಿಸಿದ್ದು. ಅದೆಲ್ಲವನ್ನು ನಾವು ಅರಿತು ತಿಳಿದು ಶಾಂತಿ ಪ್ರೀತಿ ನೀತಿಗಾಗಿ ನಾವು ದುಡಿಯೋಣ, ಮಿಡಿಯೋಣ, ಅದಕ್ಕಾಗಿ ಶ್ರಮಿಸೋಣ, ಅದಕ್ಕಾಗಿ ಕಾರ್ಯಕ್ರಮಗಳನ್ನ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ,
ಇನ್ನು ಕಾರ್ಯಕ್ರಮದಲ್ಲಿ A K Vanti, B N Jalihal, Dadasab Hanagi, S M Syed, D G Momin, Subhan Santu, Madarsab Dalayat, P N Dodmani, M D Dodmani, Riyaz Vanti, Fakhrusab Katarki, Riyaz Elgar, Mehboob Chamlapur, Shakat Ali Aralikatti, Shamid Maldar, Ghulam Hungund, Jafar Dindwada, Rafiq Javalgera, Nasir Ali Surpur, Altaf Ronad, Murtuza Sab Chorgasti ಸನ್ಮಾನಿತರಾದರು. ಇನ್ನು ಕಾರ್ಯಕ್ರಮದಲ್ಲಿ Ron C P I S S Bilgi, Somanagouda Gowdar P S I Gajendragad ಹಾಗೂ M B Kandgal, M H Kolkar, S M Argiddi, Raju Sanglikar, Bashasab Karnachi, A K Bhagwan, Hasimali Hirehal, F F Totad, Ashraf Ali Godekar, Murtuza Argiddi, Rafiq Bagalkoti, Saddam Maniyar, Dawal Sab Mujawar ಮುಖ್ಯ ಅತಿಥಿಗಳಾಗಿ ಸ್ಥಾನವನ್ನು ವಹಿಸಿದ್ದರು.
فلا هادي له.
ونشهد أن لا إله إلا الله وحده لا شريك له، صدق الله العظيم وبلغنا الكريم ونحن على ذلك له من الشاهدين والشاهدين، والحمد لله رب العالمين والعاقبة للمتقين وما أرسلناك إلا رحمة للعالمين. أما بعد، فأعوذ بالله من الشيطان الرجيم ببركة بسم الله الرحمن الرحيم. नूर की बरसात का आलम निराला हो गया, नूर की बरसात का आलम निराला हो गया, आप आए तो ज़माने उजाला हो गया। इस तरफ भी नूर है और उस तरफ भी नूर है, इस तरफ भी नूर है और उस तरफ भी नूर है, ज़र्रा ज़र्रा सब जहां का नूर से मामूर है. ಪ್ರೀತಿಯ ಬಂಧುಗಳೇ, ಇವತ್ತಿನ ದಿವಸ ಸ್ವತಂತ್ರ ದಿನಾಚರಣೆ ಹಾಗೂ ಈದ್ ಮಿಲಾದ್ ಪ್ರಯುಕ್ತ ಅಂಜುಮನ್ ಇಸ್ಲಾಂ ಕಮಿಟಿ ಗಜೇಂದ್ರಗಡ ಹಾಗೂ doctor A P J Abdul Kalam cricket premier league ಇವರ ವತಿಯಿಂದ ಸಮಾಜದ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪರೀಕ್ಷೆಯಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಜೊತೆಗೆ ಟ್ರೋಫಿ ವಿತರಣಾ ಸಮಾರಂಭ. ಈ ಸಮಾರಂಭದೊಳಗ ಭಾಗಿಯಾದಂತ ವೇದಿಕೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇಲ್ಲೆಲ್ಲ ಸೇರ್ತಕ್ಕಂಥ ನನ್ನ ಪ್ರೀತಿಯ ಬಂಧುಗಳು, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಬಹಳ ಖುಷಿಯೊಳಗದಿರಿ. ಯಾಕಂದ್ರ ಟ್ರೋಫಿ ಗೆದ್ದಿದ್ದೀರಿ, ಬಹಳ ಖುಷಿಯಿಂದ ಆಡಿದ್ದೀರಿ. ಆ ಇಸ್ಲಾಮಿನ ತೌರ್ ತರೀಕಾದ ಮುಖಾಂತರ ಇವತ್ತಿನ ದಿವಸ ಇವತ್ತು ಅಂಜುಮನ್ ಕಮಿಟಿಯವರು ಬಹಳ ಒಳ್ಳೆ ರೀತಿ ಒಳಗ ಟೂರ್ನಮೆಂಟ್ ಅನ್ನ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರ ಎಲ್ಲರೂ ಕೂಡಿ ಇವತ್ತಿನ ದಿವಸ ಕ್ರಿಕೆಟ್ ಅನ್ನ ಆಡ್ತಾ ಇರ್ತಾರೆ. ಆದ್ರೆ ನಮ್ಮ ಇಸ್ಲಾಮಿನ ತೌರ್ ತರೀಕ ಹೇಗಿದೆಪ್ಪ ಅಂದ್ರ, ಎಷ್ಟು ಟೀಮ್ಗಳು ಇವತ್ತಿರ್ತಾವೋ, ಎಷ್ಟು ತಂಡಗಳಿರ್ತಾವೋ, ಎಷ್ಟೋ ತಂಡದವರು ದುಡ್ಡನ್ನು ಹಾಕಿ ಒಂದು ತಂಡದವನನ್ನು ಗೆಲುವು ಮಾಡ್ಕೊಂಡು ಆ ದುಡ್ಡು ತಗೊಂಡು ಹೋದ್ರೆ ಅದು ಜುವಾ ಆದಂಗ ನಿಷೇಧ. ಹಾಗಾಗಿ ಎಲ್ಲರೂ ಕೂಡ ಸೇರ್ಕೊಂಡು ಇವತ್ತಿನ ದಿವಸ ಟೂರ್ನಮೆಂಟ್ ಅನ್ನು ಮಾಡಿದಾರ. ಜೊತೆಗೆ ಒಂದಿಷ್ಟು ದಾನಿಗಳು ಇವರಿಗೆ ಖುಷಿಯಿಂದ ಕೊಟ್ಟಿದ್ದಾರೆ. ಹಾಗಾಗಿ ಈ ಟೂರ್ನಿ ಕೂಡ ನಡೆದೈತಂದ್ರ ಇಸ್ಲಾಮಿನ ತೌರ್ ತರೀಕದಲ್ಲಿ ನಡೆದಿರೋದನ್ನು ಒಂದು ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಇದೇ ರೀತಿ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡಿದ್ದೀರಿ. ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದ ಮಾತು ಹೇಳೋದೇನಪ್ಪಾ ಅಂದ್ರ, ನಮ್ಮ ರಾಷ್ಟ್ರಪತಿಗಳಾದಂತಹ A P J Abdul Kalam ಅವರು ಒಂದು ಮಾತನ್ನು ಹೇಳ್ತಾರೆ, non dreaming it is a crime, just dream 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 and try to achieve it ಅಂತ ಹೇಳಿ. ಹಾಗಾಗಿ ನಾವು ಸದಾಕಾಲ ಪ್ರಯತ್ನವನ್ನ ಮಾಡ್ತಾ ಇರ್ಬೇಕು. ಕನಸಿನ ಜೊತೆಗೆ ನಮ್ಮ ಪ್ರಯತ್ನವನ್ನ ನಡೆದಾಗ ಮಾತ್ರ ಅಲ್ಲಾಹನ ದಯೆಯಿಂದ ನಾವು ಯಶಸ್ಸಿನ ಹಾದಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ಆಗಲೇ ಎಷ್ಟೋ ಜನ ಟ್ರೋಫಿ ಕೊಡ್ತಾರೆ ಅಂತ ಹೇಳಿ ಇಲ್ಲಿ ಬಂದು ನಿಂತ್ಕೊಂಡಿದ್ರು. ಆದ್ರೆ ಅವ್ರಿಗೆ ನೆನಪಿರ್ಲಿ, ಐದು ಹೊತ್ತಿನ ನಮಾಜ್ ಕೂಡ ನಮಗೈತಿ. ಇದೇ ರೀತಿ ಮಸೀದಿಯಲ್ಲೂ ಕೂಡ ನೀವು ಬಂದು ನಿಂದಿರ್ಬೇಕು. ಅಂದಾಗ ಮಾತ್ರ ನಿಮ್ಮ ಜೀವನ ಯಶಸ್ಸಿನ ಕಡೆ ಹಾದಿಯೊಳಗೆ ಸಾಗ್ಲಿಕ್ಕೆ ದಾರಿ ಆಗ್ತದೆ. ಅದೇ ರೀತಿ ನಾವೆಲ್ಲರೂ ಕೂಡ ಈ ಗಜೇಂದ್ರ ಗಣಪತನೊಳಗ ಸದಾಕಾಲ ಸೌಹಾರ್ದತೆ ಆರೋಗ್ಯದಿಂದ ಬಾಳ್ಬೇಕು. ನಾವು ಹೇಳಿದ್ರೊಳಗೆ ಏನೂ ಇಲ್ಲ, ಯಾಕಂದ್ರೆ ಸಮಯ ಬಹಳ ಆಗ್ಬಿಟ್ಟೈತೆ. ಹಜರತ್ ಅವ್ರು ಯಾವಾಗ ಮಾತಾಡಿ ಮುಗಿಸ್ತಾರೋ ಅನ್ನೋದ್ರೊಳಗೆ ಅದಾರ ಎಲ್ಲರೂ ಕೂಡ. ಹಾಗಾಗಿ ಹೆಚ್ಚಿಗೆ ನಾವೇನು ಮಾತನಾಡೋದು ಬೇಡ. ಮುಂದಿನ ದಿನಮಾನದೊಳಗ ನಮ್ಮ ಅಂಜುಮನ್ ಕಮಿಟಿ ಜೊತೆಗೆ Doctor A P J Abdul Kalam cricket premier league ಇದೇ ರೀತಿ ಒಳಗ ಹಲಾಲ ರೀತಿ ಒಳಗ ಮುಂದಿನ ದಿನಮಾನದೊಳಗ ಮತ್ತಷ್ಟು ಈ ರೀತಿ ಒಳಗ ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡ್ಲಿ. ಅದೇ ರೀತಿ ಇನ್ನೊಂದು ನಮ್ಮ ಅಂಜುಮನ್ ಇಸ್ಲಾಂ committee A P J Abdul Kalam cricket premier league ಅವ್ರಿಗೆ ನಮ್ಮ ಕಿವಿ ಮಾತೇನಪ್ಪಾ ಅಂದ್ರ, ನಮ್ಮಲ್ಲಿ ಸಮಾಜದೊಳಗ ಬಹಳ ಬಡವರಿದ್ದಾರೆ, ಅವರಿಗಾಗಿ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಡೊನೇಷನ್ ಕಲೆಕ್ಟ್ ಮಾಡಿ ಅವ್ರಿಗೆ ಹೆಚ್ಚಿನ ದಿನಮಾನದೊಳಗ ಮುಂದುವರ್ಲಿಕ್ಕೆ ತಾವೆಲ್ಲರೂ ಕೂಡ ಸಹಾಯಕರ ಆಗ್ಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಹೇಳುತ್ತಾ, ತಾವೆಲ್ಲರೂ ಕೂಡ ಇದೇ ರೀತಿಯೊಂದ ಅಲ್ಲಾಹನು ನಮಗೆ ಯಶಸ್ಸನ್ನು ನೀಡಲಿ, ಎಲ್ಲರೂ ಕೂಡ ಆರೋಗ್ಯದಿಂದ ಬಾಳುವಂತ ಅಲ್ಲಾಹನು ಮಾಡ್ಲಿ. ವಾಹಿರ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ಬರಕಾತು.